ಬಿಜೆಪಿಗೆ ಸಿದ್ದರಾಮಯ್ಯ ಅವರು ಬಿಗ್ ಶಾಕ್ ಅನ್ನ ಕೊಡ್ತಾರಾ? ಬೃಹತ್ ಹಗರಣದ ತನಿಖೆಗೆ ಏನಾದ್ರೂ ನಿರ್ಧಾರ ಆಗುತ್ತಾ? ಸಂಪುಟದಲ್ಲಿ ತನಿಖೆಗೆ ಗ್ರೀನ್ ಸಿಗ್ನಲ್ ಸಿಗುತ್ತಾ? ಬಿಜೆಪಿಯ ಮಾಜಿ ಸಿಎಂಗಳು, ಮಾಜಿ ಮಂತ್ರಿಗಳಿಗೆ ಕಂಟಕನ? ಬಿಜೆಪಿಯ ಅರ್ಧ ಡಜನ್ ನಾಯಕರಿಗೆ ತನಿಖೆ ಎದುರುವಂತಹ ಶಾಕ್ ಏನಾದ್ರೂ ಗ್ಯಾರಂಟಿನ? ಕೊರೋನಾ ಕಾಲದ ಸಾವಿರಾರು ಕೋಟಿ ಹಗರಣದ ತನಿಖೆಯನ್ನ ಏನಾದ್ರೂ ಮಾಡಿಸ್ತಾರಾ? ನ್ಯಾಯಾಧೀಶರಾದಂತಹ ಮೈಕಲ್ ಡಿ ಕುನ್ಹಾ ರಿಪೋರ್ಟ್ ಅನ್ನ ಏನು ಸಲ್ಲಿಸಿದ್ರು, ಆ ರಿಪೋರ್ಟ್ ಅನ್ನ ಆಧರಿಸಿ ತನಿಖೆ ಏನಾದ್ರೂ ಮಾಡ್ತಾರಾ? ಮಧ್ಯಂತರ ವರದಿಯಲ್ಲಿ ಬಂದಿರೋ ಅಂಶಗಳಿಗೆ ಈಗಾಗಲೇ ಕಾಂಗ್ರೆಸ್ ಏನಾದ್ರೂ ಅಸ್ತ್ರವಾಗ್ಬಿಡುತ್ತಾ? ಅಸ್ತ್ರನ B S Yediyurappa, Basavaraj Bommai, Sriramulu, doctor K Sudhakar ಸೇರಿ ಹಲವರಿಗೆ ಈಗ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಕ್ಯಾಬಿನೆಟ್ ಅನ್ನ ಮುಂದಿಟ್ಕೊಂಡು ತನಿಖೆ ಸಂಬಂಧ ಈಗ ಚರ್ಚೆಗೆ ತಯಾರಿಯನ್ನ ನಡೆಸ್ತಾ ಇದ್ದಾರೆ. ವಾಲ್ಮೀಕಿ ಆಯ್ತು, ಮೂಡ ಆಯ್ತು, ಮೂಡ ಅಸ್ತ್ರವನ್ನ ಹಿಡಿದಿದ್ದ ಬಿಜೆಪಿ ವಿರುದ್ಧ ಈಗ ಬ್ರಹ್ಮಾಸ್ತ್ರ ಬಿಡೋಕೆ ಕಾಂಗ್ರೆಸ್ ನಾಯಕರು ಈಗ ಸಜ್ಜಾಗಿದ್ದಾರೆ. ಏಳು ಸಾವಿರ ಕೋಟಿಗೂ ಹೆಚ್ಚು ಹಣದಲ್ಲಿ ಅಕ್ರಮ ಆಗಿದೆ ಎಂಬ ಆರೋಪ ಈಗ ಬಿಜೆಪಿಯವರ ಮೇಲೆ ಕೇಳಿ ಬರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ವರೆಗೆ ಕೋವಿಡ್ ಅವ್ಯವಹಾರದ ಸಂಬಂಧ ತನಿಖೆ ಆಗ್ಬೇಕು. ಔಷಧ, ಆಕ್ಸಿಜನ್, ಪಿಪಿಇ ಕಿಟ್ ಏನು ಅದನ್ನೆಲ್ಲವನ್ನ ಸೇರಿ ಸಲಕರಣೆ ಖರೀದಿಯಾಗಿತ್ತು. ತಾತ್ಕಾಲಿಕವಾಗಿ ಬೆಡ್, ಆಸ್ಪತ್ರೆ ಇದೆಲ್ಲದರಲ್ಲೂ ಲೂಟಿಯಾಗಿದೆ ಅನ್ನುವಂತ ಆರೋಪ ಇದೆ ಈಗ ಬಿಜೆಪಿಯವರ ಮೇಲೆ. ಮಧ್ಯಂತರ ವರದಿಯಲ್ಲಿ ಕ್ರಿಮಿನಲ್ ಕೇಸ್ಗೆ ಶಿಫಾರಸು ಸಿಕ್ಕಿರುವಂತಹ ಮಾಹಿತಿ ಸಿಕ್ಕಿದೆ. ಹೀಗಾಗಿ ಬಿಜೆಪಿಗರ ವಿರುದ್ಧ ಕೇಸನ್ನ ಅಸ್ತ್ರ ಬೀಸಿ ಬಾಯಿ ಮುಚ್ಚಿಸುವಂತಹ ಪ್ಲಾನ್ ನಡೀತಾ ಇದೆ.
ಗುರುವಾರ ಅವತ್ತು ಕ್ಯಾಬಿನೆಟ್ ಮುಂದೆ ಇಡ್ತೀವಿ. ಅಲ್ಲಿ ಏನು ಶಿಫಾರಸ್ ಮಾಡಿದಾರೋ ಅಂತ ಗೊತ್ತಿಲ್ಲ. ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ತಗೋತಾರೆ. ಕುಂಬಳಕಾಯಿನ ಕಳ್ಳ ಅಂದ್ರೆ ಯಾಕೆ ರಿಪೋರ್ಟ್ ಮಾಡ್ಕೋತಾ ಇದ್ದಾರೆ? ಹ? ಇನ್ನು ವರದಿ ಏನು ಅಂತ ಗೊತ್ತಿಲ್ಲ.
ಅದೇ ಆಶ್ಚರ್ಯ.
ಅವ್ರಿಗೆ ಗೊತ್ತಾಯ್ತಾ ವರದಿನಲ್ಲಿ ಏನಿದೆ ಅಂತ?
ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ ಇನ್ನು.
ಅಲ್ಲಪ್ಪ, ನನಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾಯ್ತಾ?
ಅದನ್ನೇ.
ಹಾ, ಅವ್ರಿಗೆ ಗೊತ್ತಾಗಿದೆಯಾ? ತಪ್ಪು ಮಾಡಿರ್ಬೇಕಾಗಿರೋದ್ರಿಂದ ಚಡ್ಪಡಿಸ್ತಾ ಇರೋದಲ್ವಾ? ಹಾ, ನೀವು ಸಿ ಮನುಷ್ಯನ ಸ್ವಭಾವ ಅರ್ಥ ಮಾಡ್ಕೊಳ್ಳಿ. ರಿಪೋರ್ಟ್ನಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಸುಳ್ಳು ವರದಿ ತರಿಸ್ಕೊಂಡಿದ್ದಾರೆ ಅಂತ ಹೆಂಗ್ ಗೊತ್ತಾಯ್ತು ಇವನಿಗೆ?
ಹಾ, ಹೆಂಗ್ ಗೊತ್ತಾಯ್ತ್ರಿ?
ಸರ್, ಅದನ್ನೇ ಸರ್, ನಾವು ಅದನ್ನೇ ನಿಮ್ಮ ಸಿ ಎಮ್ಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾಗೋಯ್ತು ಅಂತ.
ಹಾ, ಹೆಂಗ್ ಗೊತ್ತ? ಈಗ ಅದ್ರ ಮೇಲೆ ಕಾಮೆಂಟ್ ಮಾಡ್ಬೇಕಾದ್ರೆ
ಬಹಿರಂಗ ಆಗ್ಬೇಕು.
ಬಹಿರಂಗ ಆಗದೇನೆ ಹೆಂಗ್ ಮಾಡ್ತಾರೆ?
ಹ್ಮ್
ಆ? ಅಂದ್ರೆ ಸುಧಾಕರ ತಪ್ಪು ಮಾಡಿದಾನೆ ಅಂತ ಗೊತ್ತಾಗಿದೆ ಅವನಿಗೆ. ಮಾನಸಿಕವಾಗಿ ಮನಸ್ ಮನಸ್ಥಿತಿ ಏನೋ ಒಂದು ತಪ್ಪು ಮಾಡಿರೋದು ಗೊತ್ತಾಗ್ಬಿಟ್ಟಿದಲ್ಲ, ಅದಕ್ಕೆ ಹಂಗೆ ಪಾಪ ಇನ್ನು ರಿಪೋರ್ಟ್ ನೋಡದೆ ಹೋದ್ರು ಕೂಡ ಹೇಳ್ತಾ ಇದ್ದಾರೆ. ಆ, ಈ ಗುರುವಾರ ಕ್ಯಾಬಿನೆಟ್ ಇದೆ.
ಗುರುವಾರ.
ಆ ಗುರುವಾರ ಅವತ್ತು ಕ್ಯಾಬಿನೆಟ್ ಮುಂದೆ ಇಡ್ತೀವಿ.
ಗುರುವಾರ.
ಅಲ್ಲಿ ಏನ್ ಶಿಫಾರಸ್ ಮಾಡಿದಾರೋ ಅಂತ ಗೊತ್ತಿಲ್ಲ.